ನಮಸ್ಕಾರ ಎಲ್ಲರಿಗೂ ನಮಸ್ಕಾರ ಹುಕ್ಕೇರಿ ತಾಲೂಕಿನ ಎಲ್ಲ ಜನರಲ್ಲಿ ವಿನಂತಿ ಮಾಡಿಕೊಳ್ಳೋದು ಏನೆಂದರೆ ಈ ಪಿ ಕೆ ಪಿಗೆ ಪಿ ಕೆ ಪಿ ಎಸ್ ಎಲ್ಲ ಕಡೆ ನಡೆದ ಎಲ್ಲರಿಗೂ ಗೊತ್ತೈತಿ ಈಗ ಏನಾಗಿತ್ತು ಥೊಡೆ ಮಂದಿ ಸತೀಶ್ ಜಾರಕಿಹೊಳಿ ಕಡೆ ಬಂದಿದ್ದರು ಥರದೇ ಮಂದಿ ರಮೇಶ್ ಸವಗಾರ್ ಕಡೆ ಇದ್ದರು ಈಗ ಉದಾಹರಣವಾಗಿ ಹೇಳೋದಂದ್ರೆ ಈಗ ಎಲ್ಲಿ ಮುನೋಳಿ ಎಲ್ಲಿ ಈಗ ಒಂದು ಪಿ ಕೆ ಪಿ ಎಸ್ ಐತಿ ಅದು ಮನೆ ಎರಡು ಆತದ ಅದು ಎಲ್ಲ ಡೈರೆಕ್ಟ್ರುಗಳು ಅಂದ್ರೆ ನಾಲ್ಕು ನಮ್ಮ ಕಡೆ ಇದ್ದು ಬಾಕಿದು ರಮೇಶ್ ಅವ್ರಿಗೆ ಇಡ್ದು ಅದಕ್ಕೆ ಅಲ್ಲಿ ಗದ್ಲ ಮಾಡೋದು ಬೇಡ ಅವರು ನಮ್ಮ ಕಡೆ ಏನೋ ತೊಗೊಂಡು ಹೋಗಿರು ಅಂದ್ರೂ ನಾವು ಗದಲು ಬೇಡ ಅಲ್ಲಿ ಬೇಗ ಆಗ್ತಿದ್ದು ಬೇಡ ಅಂತ ರಮೇಶ್ ಸೌಕರ್ಗೆ ಹೇಳಿ ಸತೀಶ್ ಜಾಗ್ ಹೇಳಿ ಅದನ್ನು ಮುಗಿಸಿ ಅದು ಅದು ಪಿಕ್ಕಿ ಪೇಸ ರಮೇಶ್ ಕೌರ್ಗು ಸೌಕರ್ಯ ಕಡೆ ಬಿಟ್ಟುಬಿಟ್ಟಿವ ನಂತರ ನಿನ್ನೆ ಗೋಟ್ರು ಇಲೆಕ್ಷನ್ ಆತು ಗೋಟ್ರುದಾಗು ನಮ್ಮ ಮಂದಿ ಅದ್ರಾಗ ಅಂದ್ರೂ ಇತ್ತತ್ತು ಮಾಡಿದವರು ಅಂದರೂ ಬೇಡ ಅವ್ರ ಕಡೆ ಹೆಚ್ಚು ಸೌಕರ್ಯ ರಮೇಶ್ ಅವರ ಕಡೆ ಊರಾಗದ್ರು ಬೇಡ ಅದನ್ನು ಬಿಟ್ಟು ಕೊಡೋಣ ಅಂತ ಹೇಳೋಣ ಅವರು ಒಪ್ಪಿರು ಆದ ನಂತರ ಹಿಂದೆ ಗೌಡಾಡ್ದಾಗ ಇತ್ತದೆ ಗೌಡ ಇದ್ರೆ ನಿಂದಿಂದು ಮಾತುಕತೆ ನಡೆಯೋದು ನಾನು ರಮೇಶ್ ಸೌಕರ್ಗೆ ಫೋನ್ ಹಚ್ಚಿನಿ ಸೌಕರ್ಯ ಈಗ ಅವರಾಗಿ ಡೈರೆಕ್ಟರ್ ಎಲ್ಲರೂ ಸತ್ಯದೇವರು ಇದ್ದರು ಮತ್ತು ಸುಮ್ಮನೆ ಅವ್ರಿಗೆ ಬಿಟ್ಟು ಬಿಡೋಣ ಅವ್ರು ಒಪ್ಪಲಿಲ್ಲ ಅದಕ್ಕೆ ನಾನು ಮಾತಾಡಿನಿ ಸ್ವತಃ ನಾನೇ ಮಾತಾಡಿದ್ನಿ ಮತ್ತು ಮಾತಾಡೋದು ನಿನ್ನೆ ಮತ್ತು ನಂತರ ಸಿಪಿಯನು ಕಳ್ಸಿನ ಇಲ್ಲಿ ಸಿಪಿಯಾಗಿ ಕಳಿಸಿನಿ ಶಿ ಪಿ ನನಗೆ ಆರು ಗಂಟೆ ಮಟ್ಟ ಹೇಳ್ತಾನೆ ಅಂದ್ರೆ ನಾನು ಫೋನ ಒಂದು ಗಂಟೆ ಆಗಿ ನಾಲ್ಕು ನಿಮಿಷ ಅವ್ರಿಗೆ ಫೋನ ಫೋನ್ ಹಚ್ಚಿ ಅವರಿಗೆ ಸಾವಕಾರ ನಿಮ್ಮಿಂದ ಮಂದಿ ಎಲ್ಲ ಡಿಸ್ಟರ್ಬ್ ಆಗಿದ್ರು ಎಲ್ಲ ಅಂಜಾದರು ಮತ್ತು ನೀವು ನೀವು ಕೂಡಿ ಬಗೆಹರಿಸಿ ನೀವು ಸತೀದೇ ಕುಡಿ ಬಗೆಹರಿಸಿ ಸಾವಿರ ಸಾವಿರ ಮಂದಿ ನಿಮ್ಮಿಂದ ಡಿಸ್ಟರ್ಬ್ ಆಗಿದಾರ ನೀವು ಬೇಕಾಗ ನಾ ಏನಾದ್ರು ಮಾಡಿದಾರೆ ಎಲ್ಲರೂ ಕೂಡಿ ಈಗ ಎಲ್ಲರಿಗೂ ಮಂದಿಗೆ ಡಿಸ್ಟರ್ಬ್ ಮಾಡಿದ್ರಿ ಸಾವಕರ ರಮೇಶ್ ಸೌಧರ್ ಹೀಗರು ನೀವು ಈಗ ಸತೀ ಜೇವರ್ ಅದರ ಬಿಟ್ಟು ಅಂದ್ರೆ ಅವರು ಸಾವಕಾರ ಆರು ಗಂಟೆಗೆ ಮಾತಾಡೋದಂದ್ರೆ ನಾವು ಆರು ಗಂಟೆಗೆ ನಾವು ಅವರು ಆರು ಗಂಟೆಗೆ ಏಳು ಗಂಟೆಗೆ ಎಂಟು ಗಂಟೆಗೆ ಮಾತಾಡಲಿಲ್ಲ ಅವರು ಮಾತಾಡ್ಲಿಲ್ಲ ಅಂದ್ರೂ ನಾ ಸಿ ಕಡೆ ಹೋಗಿ ಸಿಪಿಆರ್ ಸಾಹೇಬ್ರಿಗೆ ಮಧ್ಯಸ್ಥಿ ಮಾಡಕ್ಕೆ ಕಳ್ಸಿನ ಅವ್ರು ಕಳ್ಸಿನಿ ಅಂದ್ರೆ ಅವರು ರಾತ್ರಿ ಹೇಳ್ತಾನು ರಮೇಶ್ ಅವ್ರು ಹೇಳಿ ಇನ್ನೂ ಮಠ ಹೇಳಿ ಮತ್ತು ಹಿಂಗೆ ಮುಂಜಾನೆ ಹೇಳಿ ಮಾತಾಡಿ ಸಾವುಕಾರ ಸುಮ್ಮನೆ ರಮೇಶ್ ತಗೋರ್ ಕೇಳ ನೀವ್ರು ಹಿಂಗೆ ಸರೀದಂತ ಹೇಳ ಪಾಪ ಅವ್ರ ಸಹಕಾರ ಸತೀರ ಅವ್ರ ಕಡೆ ಮಂದಿದ್ರು ಇದೆಲ್ಲರೂ ತಿಳ್ಕೊಬೇಕು ಸತೀಶ್ ಜಾರಕಿಹೊಳಿಗೆ ಅವ್ರ ಮೆಂಬರ್ಗಳು ಮಂದಿ ಮಂದಿದ್ರು ಅವ್ರು ತೊಗೊಂಡ್ ಇಟ್ಕೊಂಡಿರ್ತದೆ ಆಕೆ ಮಂದಿಗೆ ಅವ್ರು ಮಂದಿದ್ರು ಸತೀಶ್ ಜಾರಕಿಹೊಳಿ ದೊಡ್ಡ ಮನಸ್ಸು ಮಾಡಿ ಸತೀಶ್ ಜಾರಕಿಹೊಳಿ ದೊಡ್ಡ ಮನಸ್ಸಿಗೆ ಊರು ಮಂದಿ ಹಿತದೃಷ್ಟಿಯಿಂದ ಎಲ್ಲರೂ ಅಲ್ಲಿ ಅಂಜಿದಾರ ರೋಪಿಗೆ ಬಿ ಪಿ ಎಚ್ ಆಗಿದೆ ಇಲ್ಲಿ ಅವನ ನಾಯಕ ಬದ ಅವ್ನು ನೋಡಿದ್ರು ಅದರಿಂದ ಸಹಕಾರ ಹೇಳೋ ಸಹಕಾರ ಅದಕ್ಕೆ ಅಂದ್ರೆ ಇವ್ರು ಒಪ್ಪಿಲ್ಲ ಅವರು ಅವರು ಅದನ್ನು ಕೊಡಕ್ಕೆ ರೆಡಿ ಅವನು ಅವನ ತೊಗೊಳ್ಬೇಡಪ್ಪ ಏನು ಮಾಡಿದೆ ಅದನ್ನು ಬಿಟ್ಟುಕೊಡಿದ್ರು ದೊಡ್ಡ ಮನಸ್ಸು ಮಾಡಿ ಸತ್ಯ ಜಾವಿ ಕೇಳಿ ಅವರೆಲ್ಲರೂ ನಮ್ಮ ತಾಲೂಕಿನ ಸತ್ಯ ಜಾವಿನ ಅಭಿನಂದನೆ ಸಲ್ಲಿಸ್ತಾನು ಮತ್ತು ನಾವು ಯಾರೂ ಅಲ್ಲಿ ಹೋಗೋದಿಲ್ಲ ನಮ್ಮ ಸತೀಶ್ ಟೀಮ ನಾವು ಯಾರೂ ಹೋಗೋದಿಲ್ಲ ಅದೇನು ಏನು ಮಾಡ್ಕೋ ಮಾಡ್ಕೊಂಡು ಬಿಟ್ಟು ಬಿಡಿದೆವು ಇಷ್ಟು ಹೇಳಿ ನಂದು ಅದಕ್ಕಾಗಿ ಈಗ ಬಾಕಿ ದಯವನ್ನೇ ಸತೀಶ್ ಜಾರಕಿಹೊಳಿ ಅಭಿಮಾನಿಯ ಒಳಗೆ ಈ ಎರಡು ಮೂರು ದಿವಸದಿಂದ ಏನು ನಮ್ಮ ಈ ಚುನಾವಣಾ ಸಂದರ್ಭದಲ್ಲಿ ನಮ್ಮ ಜೊತೆ ಸಹಾಯ ಸಹಕಾರ ಮಾಡಿದಂಥ ಎಲ್ಲ ಅಭಿಮಾನಿಗಳಿಗೆ ಅಭಿನಂದನೆಗಳು ಸಲ್ಲಿಸ್ತಾನು ಇವತ್ತು ನಡೆಯುವಂಥ ಗೌಡವಾಡ ಪಿ ಕೆ ಪಿ ಎಸ್ ಯಾರೂ ಸೊಸೈಟಿ ಹತ್ತಿರ ಬರಬಾರ್ದು ಅದಕ್ಕೆ ಅಲ್ಲಿ ಗ್ರಾಮಸ್ಥರಿಗೂ ನಮ್ಮಿಂದ ತೊಂದರೆ ಆಗಬಾರ್ದು ಅನ್ನುವಂಥ ದೃಢ ನಿರ್ಧಾರವನ್ನು ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಸಾಹೇಬರು ತಗೊಂಡ್ರಿಂದ ಮತ್ತೊಮ್ಮೆ ತಮ್ಮಲ್ಲಿ ಎಲ್ಲರೂ ಕೈ ಮುಗಿದು ಕೇಳ್ಕೊತೀನಿ ಯಾರೂ ಅಥವಾ ಚುನಾವಣೆ ಮುಗಿಯುವರೆಗೆ ಅಲ್ಲಿ ಯಾರೂ ಬರಬಾರ್ದು ಹೇಳಿ ಕೇಳ್ಕೊತೀನಿ ಇಲ್ಲ ದುಡ್ಡಿನ ಪ್ರಶ್ನೆ ಇಲ್ಲ ಮೊದಲು ಅವರಾಗೆ ಬಂದು ನಾವು ನಿಮ್ಮ ಜೊತೆಗಿರ್ತೀವಿ ಕಡೆತನಕ ಇರ್ತೀವಿ ಅಂತಂದಾಗ ಇಲ್ಲೇ ಐಬ್ಯಾಗ ಒಂದು ತಾಸು ಗಂಟಲೆ ಕುಂತು ಚರ್ಚೆ ಮಾಡಿದ್ರು ಚರ್ಚೆ ಮಾಡಿದ ಮೇಲೆ ನಾವು ಅವರು ನಾವು ಮಾತಾಡ್ಕೊಂಡು ಆದ್ಮೇಲೆ ಎರಡು ದಿವ್ಸ ಇಲೆಕ್ಷನ್ ಎರಡು ಮೂರು ದಿವ್ಸ ಇರ್ತವೆ ಇವರೆಲ್ಲ ಹುಳ್ಬಿಟ್ರ ಅಷ್ಟೇ ಎಲ್ಲಾರ್ಕ್ಕು ದುಡ್ಡು ಅಂತಾನೆ ಮಾತಿನ ವರ್ಷ ಒಳಗ ಅನ್ಸ್ರಿ ಈಗ ಏನಾರ ಮಾತಾಡ್ಬೇಕಂತಂದ್ರೆ ಒಂದು ವಿಷಯ ಚರ್ಚೆ ಮಾಡ್ಬೇಕಂದ್ರೆ ಏನೇನೋ ಬರ್ತಿರ್ತಾವ ದುಡ್ಡೆನ ಮುಖ್ಯ ಅಲ್ಲ ಇಲ್ಲಿ ಮುಖ್ಯವಾಗಿ ನೀವು ಕಿಡ್ನಾಪ್ ಮಾಡ್ಕೊಂಡು ಹೋದ್ರಿ ಅಂತ ಹೇಳಿ ಆರೋಪ ಮಾಡ್ತಾರೆ ಸರ್ ಅವ ನೀವೇ ಕಿಡ್ನಾಪ್ ಮಾಡ್ಕೊಂಡು ಹೋಗಿ ನೀವೇನು ಹೇಳ್ತೀವಿ ಸರ್ ನಾವು ಯಾರು ಸೀತ ಯಾರ ಕಡೆ ಅದಾವ ನಾವು ಅಂತ ನಿಲ್ಲಿಲ್ಲ ನಿಲ್ಲಿಲ್ಲ ಚೇತನ ಸೀತ ಅವ್ರ ಕಡೆ ಕಿಡ್ನಾಪ್ ಕಿಡ್ನಪ್ಪ ಯಾರು ಮಾಡಿದಾರೆ ನಿಮ್ಗೆ ಗೊತ್ತಾಗುತ್ತೆ ಸೀಟ್ ಎಲ್ಲಿ ಅದಾವ ಈಗ ನಮಗೂ ಸೀಟ್ ಯಾರ ಕಡೆ ಅದಾವು ಸೀಟನ್ನ ನಾವು ಯಾರನ್ನೂ ಕಿಡ್ನಾಪ್ ಮಾಡಿಲ್ಲ ಸರ್ ಚರ್ಚೆ ಮಾಡಿದ ಮೇಲೆ ಅವ್ರವ್ರ ಗ್ರಾಮದೊಳಗೆ ಅವರ ಮನೆ ಪರಿಸ್ಥಿತಿಗಳನ್ನ ನೋಡ್ಕೊಂಡ ನಮ್ಮ ಜೊತೆ ನೀವು ಸಹಕಾರ ಮಾಡಿದ್ರಲ್ಲೋ ಇರ್ರಿ ಎಲ್ಲೂ ಹೋಗ್ಬೇಡ್ರಿ ನಿಮ್ಮ ಕುಟುಂಬಕ್ಕೆ ನಿಮ್ಮೆಲ್ಲ ಜವಾಬ್ದಾರಿ ಆಯಿತು ನಿಮ್ದೇನೋ ಕೆಲಸಗಳನ್ನ ಮಾಡ್ಕೊಡ್ತೀವಿ ಅಂದಾಗ ಎಲ್ಲರೂ ಒಪ್ಕೊಂಡು ಅವ್ರವ್ರ ಊರದೊಳಗೆ ಇದ್ರು ಅವರು ಚುನಾವಣಾ ಇದ್ದಾಗ ಎರಡೆರಡು ದೋಸಕ್ಕಿಂತ ಮೊದಲು ಅವರೇ ಬಿಸ್ಕೊಂಡಿದ್ದಾರೆ ನಮ್ಮ ಕಡೆನ ನಾವು ಯಾರನ್ನೂ ತೊಗೊಂಡೋಗ್ಯಲ್ಲ ಮೊದಲು